ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಿಮಗೋಸ್ಕರ ತಂದಿರುವಂತಹ ರೆಸಿಪಿ ತಾಜಾ ಹಣ್ಣಿನ ಕೇಕ್ ಮನೆಯಲ್ಲೇ ಮಾಡೋದು ಹೇಗೆ ಸಿಂಪಲ್ಲಾಗಿ ಅಂತ ಹೇಳಿ ತೋರಿಸೋಕ್ಕೆ ಬಂದಿದ್ದೀವಿ. ಇದು ಮಾಡೋದಕ್ಕೆ ತುಂಬ ಸಿಂಪಲ್, ಹಾಗೆ ಆರೋಗ್ಯಕ್ಕೆ ಭಾಳ ಅಂದರೆ ಭಾಳ ಉಪಯೋಗಕಾರಿಯಾಗಿರುತ್ತೆ. ಹೇಗೆ ಮಾಡೋದು ಅಂತ ಹೇಳಿ ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿ. ಮೊದಲನೇ ಸಲ ಈ ವಿಡಿಯೋ ನೋಡ್ತಾ ಇದ್ದರೆ ಖಂಡಿತ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ. ಇದಕ್ಕೆ ಬೇಕಾಗಿರೋ ಹಣ್ಣುಗಳು ನಾನಿಲ್ಲಿ ಮೊದಲನೇದಾಗಿ ಡ್ರ್ಯಾಗನ್ ಫ್ರೂಟ್ನ ತಗೊಂಡಿದ್ದೀನಿ. ಅದನ್ನು ಈ ರೀತಿಯಾಗಿ ಹಿಂದೆ ಮುಂದೆ ಎರಡೂ ಕಡೆ ಕಟ್ ಮಾಡಿಕೊಂಡು ಮಧ್ಯದಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡಿಕೊಂಡು ಇದನ್ನು ಸಿಪ್ಪೆ ಎಲ್ಲ ನೀಟಾಗಿ ಬಿಡಿಸ್ಕೊಂಡು ಅದನ್ನು ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಬೋದು. ತೀರಾ ಸಣ್ಣದಾಗಿ ಕೂಡ ಮಾಡ್ಕೊಳ್ಬೋದು, ಆದರೆ ನಾನಿಲ್ಲಿ ಮೀಡಿಯಮ್ ಆಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಕಟ್ ಮಾಡಿಕೊಂಡು ಇಟ್ಕೊಳ್ತಾ ಇದ್ದೀನಿ. ಒಂದು ಡ್ರ್ಯಾಗನ್ ಫ್ರೂಟ್ನ ನಾನಿಲ್ಲಿ ಬಳಸಿದ್ದೀನಿ. ಅದನ್ನು ಕಟ್ ಮಾಡಿ ಈ ಥರ ಒಂದು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ನಾನಿಲ್ಲಿ ಕಲ್ಲಂಗಡಿ ಹಣ್ಣನ್ನು ತಗೊಂಡಿದ್ದೀನಿ. ಕಲ್ಲಂಗಡಿ ಹಣ್ಣಿನಲ್ಲಿ ಅರ್ಧ ಭಾಗ ಮಾತ್ರನೇ ನಾವು ಇದಕ್ಕೆ ಉಪಯೋಗಿಸ್ತಾ ಇದ್ದೀವಿ. ನಾವು ಎಲ್ಲ ಹಣ್ಣನ್ನು ಬಳಸೋದ್ರಿಂದ ನೋಡಿಕೊಂಡು ನಾವಿಲ್ಲಿ ಹಾಕ್ಕೊಳ್ತಾ ಇದ್ದೀವಿ. ಒಂದು ಹಣ್ಣು ಪೂರ್ತಿಯಾಗಿ ಬಳಸಿದ್ರೆ ಜಾಸ್ತಿ ಆಗುತ್ತೆ ಅಂತ ಹೇಳಿ ನಾನಿಲ್ಲಿ ಅರ್ಧ ಮಾತ್ರ ಈ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ನಿಮಗೆ ಯಾವ ರೀತಿ ಬೇಕೋ ಆ ರೀತಿಯಾಗಿ ನೀವು ಇದನ್ನು ಕಟ್ ಮಾಡ್ಕೊಳ್ಬೋದು. ಇದೇ ರೀತಿಯಾಗಿ ಕಟ್ ಮಾಡಬೇಕು ಅಂತ ಏನೂ ಇಲ್ಲ. ಆದರೆ ನಾವಿಲ್ಲಿ ಮೇಲ್ಗಡೆ ಇರುವಂತಹ ಗ್ರೀನ್ ಪೋರ್ಷನ್ ಏನಿದೆ ಅದನ್ನು ನೀಟಾಗಿ ಕಟ್ ಮಾಡಿಕೊಂಡು ಸಿಪ್ಪೆ ಎಲ್ಲ ತೆಗೆದು ಸಣ್ಣದಾಗಿ ಮೀಡಿಯಮ್ ಸೈಜಲ್ಲಿ ನಾವು ಇದನ್ನು ಕಟ್ ಮಾಡ್ಕೊಳ್ಬೇಕಾಗತ್ತೆ. ಎಲ್ಲ ಹಣ್ಣುಗಳನ್ನು ಉಪಯೋಗಿಸಿ ಮಾಡೋದ್ರಿಂದ ಕೇಕು ತುಂಬ ರುಚಿಯಾಗಿರುತ್ತೆ. ಇದೇ ಹಣ್ಣನ್ನೇ ಬಳಸಬೇಕು ಅಂತ ಏನೂ ಇಲ್ಲ. ನಿಮಗೆ ಯಾವ ಹಣ್ಣು ಇಷ್ಟ ಅಥವಾ ಸೀಸನಲ್ಲಿ ಯಾವ ಹಣ್ಣಿರುತ್ತೆ ಅದನ್ನು ನೀವು ಕೂಡ ಬಳಸಿ ಮಾಡ್ಬೋದು. ಇದನ್ನೆಲ್ಲನೂ ನಾನೀಗ ಕಟ್ ಮಾಡಿ ಇಟ್ಕೊಂಡಾಗಿದೆ. ನಂತರ ನಾನಿಲ್ಲಿ ದಾಳಿಂಬೆನ ತಗೊಂಡಿದ್ದೀನಿ. ದಾಳಿಂಬೆ ನೋಡ್ತಾ ಇರ್ಬೋದು, ಫುಲ್ ಹಣ್ಣಾಗಿದೆ, ತುಂಬ ಚೆನ್ನಾಗಿತ್ತು. ಈ ರೀತಿಯಾಗಿ ಹಣ್ಣಾಗಿರುವಂತಹ ದಾಳಿಂಬೆನ ನೀವು ಹಾಕಿದ್ರೆ ತುಂಬ ರುಚಿಯಾಗಿರುತ್ತೆ, ತುಂಬ ಸ್ವೀಟಾಗೂ ಕೂಡ ಇರುತ್ತೆ. ಇದನ್ನು ಸಹಿತ ನಾನಿಲ್ಲಿ ಸಿಪ್ಪೆ ಎಲ್ಲ ಬಿಡಿಸಿ ಈ ರೀತಿಯಾಗಿ ಅದನ್ನು ಸಹಿತ ಒಂದು ಪ್ಲೇಟ್ಗೆ ಹಾಕೊಳ್ತಾ ಇದ್ದೀನಿ. ನಂತರ ನಾನಿಲ್ಲಿ ಪೈನಾಪಲ್ನ ತಗೊಂಡಿದ್ದೀನಿ. ನಾನಿಲ್ಲಿ ಅದನ್ನು ಕೂಡ ಜಾಸ್ತಿ ಏನು ಬಳಸ್ತಾ ಇಲ್ಲ, ಒಂದು ಫ್ಲವರ್ ಥರ ಬರೋ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀವಿ. ಈ ರೀತಿಯಾಗಿ ಒಂದು ಎರಡನ್ನ ನಾನಿಲ್ಲಿ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನಂತರ ಸೇಬು ತಗೊಂಡಿದ್ದೀವಿ. ಸೇಬು ಕೂಡ ತುಂಬ ಚೆನ್ನಾಗಿರುತ್ತೆ ಹಾಕೋದಕ್ಕೆ, ಕೇಕ್ನಲ್ಲಿ ತುಂಬ ರುಚಿ ರುಚಿಯಾಗಿರುತ್ತೆ ಅಂತ ಹೇಳಿ ಅದನ್ನು ಈ ರೀತಿಯಾಗಿ ತೊಳೆದು ನೀಟಾಗಿ ಒರೆಸಿಟ್ಕೊಂಡು ಅದನ್ನು ನಿಮಗೆ ಯಾವ ಒಂದು ಶೇಪಲ್ಲಿ ಬೇಕೋ ಅದೇ ಶೇಪಲ್ಲಿ ಮಾಡ್ಕೊಳ್ಬೋದು. ಆದರೆ ನನ್ನ ಒಂದು ಟಿಪ್ಸ್ ಏನಪ್ಪ ಅಂತಂದರೆ, ಈ ಒಂದು ಕೇಕ್ ಮಾಡುವಾಗ ಆದಷ್ಟು ಮೃದುವಾಗಿರುವಂತಹ ಹಣ್ಣನ್ನೇ ಬಳಸಿ ಮತ್ತು ಆದಷ್ಟು ಸಣ್ಣದಾಗಿನೇ ಕಟ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ಕಟ್ ಮಾಡುವಾಗ ನಮಗೆ ಗಟ್ಟಿಯಾಗಿರುವಂತಹ ಭಾಗಗಳಿದ್ರೆ ಕಟ್ ಮಾಡೋದಕ್ಕೆ ಆಗೋದಿಲ್ಲ. ಎಲ್ಲ ಫ್ರೂಟ್ಸಲ್ಲಿ ಮಾಡಿರುವಂತಹ ಕೇಕ್ ಆಗಿರೋದ್ರಿಂದ ಈ ಒಂದು ಟಿಪ್ಸು ನನ್ನ ಒಂದು ಅನಿಸಿಕೆ ಇದ್ರು. ನಂತರ ಆಪಲ್ಲು ಸಹಿತ ಈ ರೀತಿಯಾಗಿ ಎರಡು ರೀತಿಯಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದ ನಂತರ ನಾನಿಲ್ಲಿ ದ್ರಾಕ್ಷಿ ತಗೊಂಡಿದ್ದೀನಿ. ಇದು ಒಂದು ವೈಟ್ ದ್ರಾಕ್ಷಿ ಅಂತನಾದರೂ ಕರಿಬೋದು. ಇದನ್ನು ನಾವು ಬೇಕಾದರೂ ಬಳಸ್ಬೋದು ಅಥವಾ ಕಪ್ಪು ದ್ರಾಕ್ಷಿನ ಸಹಿತ ಬಳಸ್ಬೋದು. ಎರಡನ್ನೂ ಕೂಡ ಬಳಸ್ಬೋದು, ತುಂಬ ಚೆನ್ನಾಗಿರುತ್ತೆ. ಅದನ್ನು ಈ ರೀತಿಯಾಗಿ ಚೆನ್ನಾಗಿ ವಾಶ್ ಮಾಡಿ ಉಪ್ಪು ನೀರಿನಲ್ಲಿ ವಾಶ್ ಮಾಡಿದ್ದೀನಿ. ವಾಶ್ ಮಾಡಿ ಇದನ್ನು ಸಹಿತ ಎರಡು ಭಾಗಗಳಾಗಿ ಕಟ್ ಮಾಡ್ಕೊಳ್ತಾ ಇದ್ದೀವಿ. ತುಂಬ ಚೆನ್ನಾಗಿರುತ್ತೆ. ದ್ರಾಕ್ಷಿನಲ್ಲಿ ಹಾಕೋದ್ರಿಂದ ಕೇಕು ತುಂಬ ರುಚಿಯಾಗಿರುತ್ತೆ. ನಂತರ ನಾನಿಲ್ಲಿ ಎರಡು ಹಣ್ಣಾಗಿರುವಂತಹ ಸಪೋಟನ ತಗೊಂಡಿದ್ದೀವಿ. ಅದನ್ನು ಸಹಿತ ನೀಟಾಗಿ ಎಲ್ಲ ಸಿಪ್ಪೆ ಎಲ್ಲ ಬಿಡಿಸಿ ಸಣ್ಣದಾಗಿ ಅದನ್ನು ಕೂಡ ಕಟ್ ಮಾಡಿ ಇದೇ ರೀತಿಯಾಗಿ ಒಂದು ಪ್ಲೇಟ್ಗೆ ಹಾಕ್ಕೊಂಡು ನಂತರ ನಾನಿಲ್ಲಿ ಒಂದು ಬಾಳೆಹಣ್ಣ ತಗೊಂಡಿದ್ದೀನಿ. ಅದನ್ನು ಕೂಡ ಹಣ್ಣಾಗಿರುವಂತಹ ಬಾಳೆಹಣ್ಣ ತಗೊಂಡು ಈ ರೀತಿಯಾಗಿ ನಾವು ಸ್ಲೈಸ್ ಆಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡು ಅದನ್ನು ಕೂಡ ಒಂದು ಪ್ಲೇಟ್ಗೆ ಹಾಕ್ಕೊಂಡಿದ ನಂತರ ನಾನಿಲ್ಲಿ ಆರೆಂಜನ್ನ ತಗೊಂಡಿದ್ದೀನಿ. ನೀವು ಆರೆಂಜು ಅಥವಾ ಮೂಸಂಬಿ ಮತ್ತು ಕಿವಿ ಫ್ರೂಟು ಅದನ್ನು ಸಹಿತ ಬಳಸ್ಬೋದು. ನಿಮಗೆ ಯಾವ ಹಣ್ಣು ಇಷ್ಟನೋ ಅದನ್ನೇ ಕೂಡ ಬಳಸ್ಬೋದು. ಮತ್ತು ಯಾವ ಒಂದು ಟೈಮಲ್ಲಿ ನೀವು ಕೇಕ್ ಮಾಡ್ತಿರ್ತೀರೋ ಆ ಒಂದು ಸೀಸನ್ಗೆ ತಕ್ಕಂಗೆ ಯಾವ ಹಣ್ಣಿರುತ್ತೋ ಅದನ್ನು ಬಳಸಿ ಕೂಡ ಮಾಡ್ಬೋದು. ಇದೇ ಹಣ್ಣನ್ನು ಪರ್ಟಿಕ್ಯುಲರ್ ಆಗಿ ನಾವು ಕಟ್ ಮಾಡಿರೋ ರೀತಿಯೇ ಮಾಡಬೇಕು ಅಂತ ಏನೂ ಇಲ್ಲ. ಈಗ ಇದನ್ನು ಸಹಿತ ನಾನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೋಡ್ತಾ ಇರ್ಬೋದು, ನಾವು ಎಲ್ಲ ಹಣ್ಣುಗಳನ್ನು ಕಟ್ ಮಾಡಿ ಈ ರೀತಿಯಾಗಿ ಜೋಡಿಸ್ಕೊಂಡಿದ್ದೀವಿ. ಈಗ ಕೇಕ್ ಮಾಡೋ ವಿಧಾನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ತುಂಬ ಅಂದರೆ ತುಂಬಾ ಸಿಂಪಲ್, ಆದರೆ ಹಣ್ಣು ಕಟ್ ಮಾಡೋದಕ್ಕೆ ಮಾತ್ರ ತುಂಬ ಪೇಷನ್ಸ್ ಬೇಕು. ಎಲ್ಲ ಹಣ್ಣನ್ನು ಕೂಡ at the same time cut ಮಾಡಬೇಕಲ್ಲ, ಹಾಗಾಗಿ. ನಂತರ ಒಂದು ಕಡಾಯಿನ ತಗೊಂಡಿದ್ದೀವಿ, ಅಗಲವಾದಂತಹ ಒಂದು ಬಾಣಲಿ. ಅದಕ್ಕೆ ನಾಲ್ಕು ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀವಿ. ನಂತರ ಇಲ್ಲಿ ಅಗರ್ ಅಗರ್ ಪೌಡರ್ನ ಎರಡು ಸ್ಪೂನ್ ಆಗುವಷ್ಟು, ಅದ್ರ ಜೊತೆಲಿ ಜಿಲೆಟಿನ್ ಪೌಡರ್ನ ಒಂದು ಇಪ್ಪತ್ತು ಗ್ರಾಮ್ ಆಗುವಷ್ಟು ಎರಡನ್ನೂ ಸಹಿತ ನಾವಿಲ್ಲಿ ಮಿಕ್ಸ್ ಮಾಡಿ ಹಾಕೊಳ್ತಾ ಇದ್ದೀವಿ. ಅಗರ್ ಅಗರ್ ಪೌಡರ್ ಮತ್ತು ಜಿಲೆಟಿನ್ ಎರಡೂ ಕೂಡ ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ. ನೀವು ಅದನ್ನು ಅಮೆಝಾನ್ ಅಥವಾ ಫ್ಲಿಪ್ಕಾರ್ಟ್ನಲ್ಲಿ ಬುಕ್ ಮಾಡಿ ತಗೊಳ್ಬೋದು. ನಂತರ ರುಚಿಗೆ ತಕ್ಕಷ್ಟು ಸಕ್ಕರೆನ ಹಾಕೊಳ್ತಾ ಇದ್ದೀವಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕೊಳ್ಳಿ, ಯಾಕೆಂದರೆ ಎಲ್ಲ ಹಣ್ಣಲ್ಲೂ ಆದಷ್ಟು ಸ್ವೀಟ್ ಅಂಶ ತುಂಬ ಇರುತ್ತೆ. ಹಾಗಾಗಿ ಸಕ್ಕರೆ ಜಾಸ್ತಿ ಇಷ್ಟಪಡಲ್ಲ ಅನ್ನೋರು ಕಮ್ಮಿ ಹಾಕ್ಕೊಳ್ಬೋದು. ಒಂದು ರುಚಿಗೆ ತಕ್ಕಷ್ಟು ಹಾಕೊಳ್ಳಿ. ಹಾಕೊಂಡಿದ್ದ ನಂತರ ಇದನ್ನು ಪಾಕ ಮಾಡೋ ಒಂದು ಅವಶ್ಯಕತೆ ಇಲ್ಲ. ಆದರೆ ಆ ಒಂದು ಜಿಲೇಟಿನ್ ಅಂಶ ಮತ್ತು ಅಗರ್ ಅಗರ್ ಪೌಡರ್ ಏನಿದೆ ಅದೆಲ್ಲ ಕರಗಿ ಈ ರೀತಿಯಾಗಿ ಒಂದು ಕುದಿ ಬರಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ನಂತರ ಗ್ಯಾಸ್ನ ಆಫ್ ಮಾಡಿ ಅದನ್ನು ತಣ್ಣಗಾಗೋವರೆಗೂ ಕಾಯೋ ಒಂದು ಅವಶ್ಯಕತೆ ಇಲ್ಲ. ಬಿಸಿಯಾಗಿ ಇದ್ದಾಗಲೇ ನೀವು ಹಾಕೊಳ್ಬೋದು. ನಂತರ ನಾವಿಲ್ಲಿ ಒಂದು ಪಾತ್ರೆ ತಗೊಂಡಿದ್ದೀವಿ, ಸ್ಟೀಲ್ ಪಾತ್ರೆ. ನಾವಿಲ್ಲಿ ಇಡ್ಲಿ ಕುಕ್ಕರ್ನ ಬಳಸ್ತಾ ಇದ್ದೀವಿ, ಸ್ಟೀಲ್ದು. ನಾನಿಲ್ಲಿ ಎರಡು ಸೌಟು ಆಗೋಷ್ಟು ಜೆಲ್ಲಿನ ಹಾಕ್ಕೊಂಡು ನಂತರ ನಿಮಗೆ ಎಲ್ಲ ಕಟ್ ಮಾಡಿರುವಂತಹ ಹಣ್ಣನ್ನು ಯಾವ ರೀತಿ ಬೇಕೋ ಆ ರೀತಿಯಾಗಿ ನೀವು ಜೋಡಿಸ್ಕೊಳ್ಬೋದು. ನಾವಿಲ್ಲಿ ಈ ರೀತಿಯಾಗಿ ಜೋಡಿಸ್ತಾ ಇದ್ದೀವಿ.
ಪರ್ಟಿಕ್ಯುಲರ್ ಆಗಿ ಇದೇ ರೀತಿ ಜೋಡಿಸ್ಬೇಕು ಅಂತ ಏನಿಲ್ಲ, ನಿಮ್ಗೆ ಇನ್ನೂ ಚೆನ್ನಾಗಿ ಜೋಡ್ಸೋಕೆ ಬರುತ್ತೆ ಅಂತಂದರೆ ಖಂಡಿತ ನೀವು ಇದನ್ನು ಟ್ರೈ ಮಾಡ್ಬೋದು. ತುಂಬ ರುಚಿಯಾಗಿರುತ್ತೆ. ಮನೇಲಿ ಯಾರ್ದಾದ್ರೂ ಬರ್ತಡೇ ಅಂತ ಹೇಳಿ ಇದ್ದಾಗ ಈ ರೀತಿಯಾಗಿ ಕೇಕ್ನ ಮಾಡಿಕೊಟ್ರೆ ಅವ್ರಿಗೂ ಕೂಡ ಸರ್ಪ್ರೈಸ್ ಆಗುತ್ತೆ. ಈಗ ಹಣ್ಣನ್ನೆಲ್ಲ ಜೋಡಿಸಿದ ನಂತರ ಮತ್ತೆ ಎರಡು ಸ್ಪೂನ್ ಆಗೋಷ್ಟು ಅಥವಾ ಎರಡು ಸೌಟು ಆಗೋಷ್ಟು ಜೆಲ್ಲಿನ ಹಾಕಬೇಕು. ನಂತರ ಮತ್ತೆ ಹಣ್ಣನ್ನು ಹಾಕಬೇಕು. ಇದೇ ರೀತಿಯಾಗಿ ನೀವು ಮಾಡ್ತಾ ಹೋಗಬೇಕು. ನಂತರ ಎಲ್ಲನೂ ಹಾಕಿದ ನಂತರ ಎರಡು ಗಂಟೆಗಳ ಕಾಲ ಅಥವಾ ಎರಡು ಗಂಟೆಗಳ ಮೇಲೆ ನಿಮಗೆ ಟೈಮ್ ಇದೆ ಅಂತ ಹೇಳಿದ್ರೆ ಎರಡರಿಂದ ಮೂರು ಗಂಟೆಗಳ ಕಾಲ ಸಹಿತ ನೀವು ಇದನ್ನು ಫ್ರಿಜ್ಜಲ್ಲಿ ಇಡ್ಬೋದು, ಏನೂ ತೊಂದರೆ ಇಲ್ಲ. ಎರಡು ಗಂಟೆಗಳ ಕಾಲ ಆದ ನಂತರ ನಾವಿಲ್ಲಿ ತೋರಿಸ್ತಾ ಇದ್ದೀವಿ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಜೆಲ್ಲಿ ಕೇಕು ರೆಡಿಯಾಗಿದೆ. ನಾನು ಈ ರೀತಿಯಾಗಿ ಚಾಕುವಿನ ಒಂದು ಸಹಾಯದಿಂದ ಎಡ್ಜಲ್ಲಿ ಇರುತ್ತಲ್ಲ ಅದನ್ನೆಲ್ಲ ನೀಟಾಗಿ ತಗೊಂಡು ಮೇಲೆ ಈ ರೀತಿಯಾಗಿ ಉಲ್ಟಾ ಮಾಡಿ ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಬರೋಬ್ಬರಿಯಾಗಿರುವಂತಹ ಕೇಕು ರೆಡಿಯಾಗುತ್ತೆ. ತುಂಬ ರುಚಿಯಾಗಿರುವಂತಹ ಕೇಕು ಮನೆಯಲ್ಲೇ ರೆಡಿಯಾಗುತ್ತೆ. ಕಾರ್ನರಲ್ಲಿ ಹಾಕಿದ್ದೀವಲ್ವ, ಅದು ಗಟ್ಟಿಯಾಗಿರುವಂತಹ ಕಾರಣದಿಂದ ಕಟ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಅದೇ ನೀವು ಮೃದುವಾಗಿರುವಂತಹ ಹಣ್ಣನ್ನು ಬಳಸಿದಾಗ ತುಂಬ ಸಾಫ್ಟಾಗಿ ಈ ಕೇಕು ಇನ್ನೂ ನೀಟಾಗಿ ಕಟ್ ಮಾಡೋದಕ್ಕೆ ಆಗುತ್ತೆ. ಇದು ಒಂದು ಟಿಪ್ಸ್ ಅಂತ ಹೇಳಿ ನಾನು ಕೊಡ್ತಾ ಇರೋದು. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ತುಂಬ ಜನಕ್ಕೆ ಜಾಸ್ತಿ ಕ್ರೀಮ್ ಬಳಸ್ದೇನೆ ಅಥವಾ ಮೊಟ್ಟೆ ಬಳಸ್ದೇನೆ ಮಾಡಬೇಕಂತ ಇರುತ್ತೆ ಕೇಕು. ಅವ್ರಿಗೆ ಈ ರೀತಿಯಾಗಿ ಖಂಡಿತ ನೀವು ಮಾಡಿಕೊಟ್ರೆ ತುಂಬ ರುಚಿಯಾಗಿರುತ್ತೆ ಅಂತ ಹೇಳಿ ಇಷ್ಟಪಟ್ಟು ತಿಂತಾರೆ. ಖಂಡಿತ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಹೇಳಿ ನಾನು ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಖಂಡಿತ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಮತ್ತಷ್ಟು ಹೊಸ ರೆಸಿಪಿಗಳ ಜೊತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.